ಹರೇ ಕೃಷ್ಣ. ವೀಕ್ಷಕರೇ, ಹಲವು ಭಕ್ತಾದಿಗಳ ಒತ್ತಾಯದ ಮೇರೆಗೆ ಅಜೀರ್ಣ ಸಮಸ್ಯೆಯ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಗುರುಗಳೇ, ಡೈಜೆಷನ್ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡೋದು ಅಂತೇಳಿ ಹಲವು ಜನ ಕೇಳ್ಕೊಳ್ಳಾಗಿ ಈ ಸಂಚಿಕೆಯನ್ನು ಮಾಡ್ತಾಯಿದ್ದೀವಿ. ಬಹುಮುಖ್ಯವಾಗಿ ಈ ಡೈಜೆಷನ್ ಪ್ರಾಬ್ಲಮ್ ಬರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, ನಾವು ಸರಿಯಾದ ರೀತಿಯ ಆಹಾರ ಕ್ರಮಗಳನ್ನು ಪಾಲನೆ ಮಾಡದೇ ಇರುವಂಥದ್ದು. ಆಹಾರದಲ್ಲಿ ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರಗಳು ಅಂತ ಮೂರು ವಿಧ ಬರುತ್ತೆ. ಈ ಸಾತ್ವಿಕ ಆಹಾರಗಳು ಅಂತಂದಾಗ ಎಲ್ಲ ವೆಜಿಟೇರಿಯನ್ ಫುಡ್ ಏನಿದೆಯೋ ಅದೆಲ್ಲ ಸಾತ್ವಿಕ ಆಹಾರಗಳು. ಇನ್ನು ನಾನ್ ವೆಜಿಟೇರಿಯನ್ ಫುಡ್ ಏನಿದೆಯೋ ಅವೆಲ್ಲ ತಾಮಸಿಕ ಆಹಾರಗಳು. ಇನ್ನು ನಾವು ಹೆಚ್ಚು ಏನನ್ನು ಬೇಯಿಸಿ ತಿಂತಿ ಸರಿಯಾಗಿ ಬೇಯಿಸಿ ತಿಂತೀವೋ ಅಥವಾ ತುಂಬ ಕಾಲಗಳ ನಂತರ ತಿಂತೀವೋ ಅವೆಲ್ಲ ರಾಜಸಿಕ ಆಹಾರಗಳು. ಹಾಗೆ ಮುಖ್ಯವಾಗಿ ಈ ಡೈಜೆಷನ್ ಪ್ರಾಬ್ಲಮ್ ಆಗೋದು ಏನಕ್ಕೆ ಅಂತಂದರೆ, ನೀರು ಸರಿಯಾಗಿ ಕುಡಿಯದೇ ಇದ್ದಾಗ ಹಾಗೂ ಸರಿಯಾದ ಸಮಯಕ್ಕೆ ಆಹಾರವನ್ನು ತಗೊಳ್ಳದೆ ತಗೊಳ್ಳದೇ ಇದ್ದಾಗ. ಹಾಗಾಗಿ ನೀವು ಆಹಾರ ಕ್ರಮವನ್ನು ಬದಲಾವಣೆ ಮಾಡ್ಕೋಬೇಕು. ಮೊದಲನೇದಾಗಿ ಬೆಳಿಗ್ಗೆ ಹೊತ್ತು ನೀವು ಹಣ್ಣಿನ ಜ್ಯೂಸನ್ನು ತಗೋಬೇಕು. ನೀವೇನು ಈಗ ಖಾಲಿ ಹೊಟ್ಟೆನಲ್ಲಿರ್ತೀರೋ ಆ ಖಾಲಿ ಹೊಟ್ಟೆನಲ್ಲಿ ಒಂದು ಸೇಬನ್ನು ಹಾಗೆ ಕಚ್ಚಿ ತಿನ್ನೋದೇನಿದೆಯೋ ಅದು ಬಹಳ ಒಳ್ಳೆಯದು. ಮತ್ತು ಎರಡನೇದಾಗಿ ಮಧ್ಯಾಹ್ನದ ಹೊತ್ತು ಊಟದ ಬಳಿಕ ನೀವೇನು ಮಾಡಬೇಕು ಅಂದರೆ ಮಜ್ಜಿಗೆಯನ್ನು ತಗೋಬೇಕು ಮರೀದೆ. ಈಗ ಮಜ್ಜಿಗೆ ಅಂತ ಅಂತ ಬಂದಾಗ ತುಂಬ ಜನ ಮಾಡೋ ತಪ್ಪೇನು ಅಂತಂದರೆ, ಆ ಮಜ್ಜಿಗೆಗೆ ಕೆಲವರು ಹಸಿಮೆಣಸಿನಕಾಯಿಯನ್ನು ಹೆಚ್ಚಾಗಿ ಬಳಸ್ತಾರೆ. ಅದು ತಪ್ಪು. ಮುಖ್ಯವಾಗಿ ನೀವು ಡೈಜೆಷನ್ ಆಗಲಿ, ಜೀರ್ಣ ಆಗಲಿ, ಮತ್ತು ಖಾರ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ಮಾಡ್ತೀರಾ. ಆದರೆ ಇಲ್ಲಿ ಮಾಡುವಂಥ ತಪ್ಪೇನು ಅಂತಂದರೆ, ನೀವು ಬಯಸ್ ಬಳಸೋದೆಲ್ಲ ಸರಿ ಇದೆ, ಈರುಳ್ಳಿ ಬಳಸೋದು, ಕೊತ್ತಂಬರಿ ಸೊಪ್ಪು ಬಳಸೋದು ಹಾಗೂ ಮೆಣಸಿನ್ಕಾಯಿ ಬಳಸೋದು ಇದೆಲ್ಲ ಓಕೆ. ಆದರೆ ಅತಿಯಾದ ಮೆಣಸಿನ್ಕಾಯಿ ಬಳಸಬಾರ್ದು. ಇದಕ್ಕೆ ಏನು ಮಾಡೋದು ಗುರುಗಳೇ ಅಂತೇಳಿ ಕೇಳ್ತಾರೆ ಕೆಲವರು. ಹಾಗಾಗಿ ನಾವು ಹೇಳ್ತಾ ಇರೋದೇನೆಂದರೆ, ಮಜ್ಜಿಗೆಯನ್ನು ತಯಾರು ಮಾಡುವಾಗ ಏನು ಮಾಡಬೇಕು ಅಂದರೆ ಸೈಂಧವ ಲವಣ ಸ್ವಲ್ಪ ಬಳಸಬೇಕು. ಆನಂತರ ಸ್ವಲ್ಪ ಚುಟಿಕೆ ಬೆಳ್ಳುಳ್ಳಿ, ಆನಂತರ ನೀವು ಚಕ್ಕೆ ಪುಡಿ. ಇದು ನೋಡಿ, ಚಕ್ಕೆ ಪುಡಿ ಯಾಕೆ ಬಳಸ್ತಾರೆ ಅಂತಂದರೆ ದೇಹದಲ್ಲಿರುವಂತಹ ಕೆಟ್ಟ ಕ್ರಿಮಿಕೀಟಗಳನ್ನು ನಾಶ ಮಾಡಲಿಕ್ಕೋಸ್ಕರ ಬಳಸುವಂಥದ್ದು. ಅದಕ್ಕೆ ಆ ಚಕ್ಕೆ ಬಹಳ ಇಂಪಾರ್ಟೆಂಟು. ಇನ್ನು ಲವಂಗ, ಅದು ಕೂಡ ನಿಮ್ಮ ಜೀರ್ಣಕ್ರಿಯೆಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಆ ಲವಂಗವನ್ನು ಬಳಸಬೇಕು. ಇನ್ನು ಕೊತ್ತಂಬರಿ ಸೊಪ್ಪು ಬಳಸೋದ್ರಿಂದ ಕೂಡ ನಿಮ್ಮ ಕಲೋನಲ್ ಏನಿದೆಯಾ ಕರುಳು, ಅದು ಶುದ್ಧಿ ಆಗುತ್ತೆ. ಹಾಗಾಗಿ ನೀವು ಅದನ್ನು ಬಳಸಬೇಕು. ಇನ್ನು ತುಳಸಿ ಎಲೆ, ಅದು ಅದೇನಂತಾರೆ manemaddu ಮಾ ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ. ಹಾಗಾಗಿ ಎಲ್ಲರ ಮನೆಯ ಮುಂದೆ ಇದ್ದೇ ಇರುತ್ತೆ ತುಳಸಿ ಅಲ್ವಾ? ಹಾಗಾಗಿ ಈ ತುಳಸಿಯನ್ನು ನೀವು ಬಳಸೋದ್ರಿಂದ ಕಫದ ಪ್ರವೃತ್ತಿ ಏನಿರುತ್ತೋ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೂ ಜೊತೆಗೆ ಪುದೀನ ಎಲೆಗಳನ್ನು ಕೂಡ ಬಳಸಬೇಕು. ಅದು ನಿಮ್ಮ ರಕ್ತ ಪರಿಚಲನೆಗೆ ಸಹಾಯವನ್ನು ಮಾಡುತ್ತೆ. ಹಾಗೂ ಕೊನೆಯದಾಗಿ ನೀವೇನು ಅಂದರೆ ಸೈಂಧವಲನ ರುಚಿಗೆ ತಪ್ಪು ತಕ್ಕಷ್ಟು ಬಳಸ್ಕೊಂಡ್ರೆ ನಿಮ್ಮ ಮಜ್ಜಿಗೆ ರೆಡಿಯಾಗುತ್ತೆ. ಇದನ್ನು ನೀವು ಊಟದ ನಂತರ ಪ್ರತಿ ಮಧ್ಯಾಹ್ನವೂ ಊಟದ ನಂತರ ತಗೊಂಡಾಗ ಒಂದೊಂದು ಲೋಟ ತುಂಬ ಒಳ್ಳೆಯದು. ಮತ್ತು ನೀರನ್ನು ಯಾವ ರೀತಿ ಕುಡಿಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ನೋಡಿ, ಕೆಲವರು ಊಟದ ಮುಂಚೆ ನೀರು ಕುಡಿತಾರೆ, ಕೆಲವರು ಊಟ ಆದ ಮೇಲೆ ನೀರು ಕುಡಿತಾರೆ, ಕೆಲವರು ಮಧ್ಯದಲ್ಲಿ ಹೆಚ್ಚು ನೀರು ಕುಡಿತಾ ಹೋಗ್ತಾರೆ. ಇದು ತಪ್ಪು, ಅಗ್ನಿಮಾಂದ್ಯ ಆಗುತ್ತೆ ಆ ರೀತಿ ಮಾಡೋದ್ರಿಂದ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಈ ನೀ ನೀರನ್ನು ತಗೋಬೇಕಾದ್ರೆ ಊಟಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಸ್ವಲ್ಪ ನೀರನ್ನು ಬಾಯಿಗೆ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೋಬೇಕು. ಬಾಯಲ್ಲಿ ಆ ಲಾಲಾರಸವನ್ನೆಲ್ಲ ಕುಡಿಬೇಕು ಒಳಗಡೆಗೆ. ನೆಕ್ ನೆಕ್ಸ್ಟು ಊಟದ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪವೇ ನೀರು, ಯಾವಾಗ ತುಂಬ ಗಂಟಲು ಕಟ್ಕೊಳ್ಳೋ ರೀತಿ ಆಗುತ್ತೋ ಆಗ ಗುಟುಕಾಗಿ ನೀರನ್ನು ಕುಡಿಬೇಕು. ಇನ್ನು ಕೊನೆಯದಾಗಿ ಏನು ಅಂದರೆ, ಊಟದ ಕೊನೆಯಲ್ಲಿ ನೀವೇನು ಮಾಡಬೇಕು, ಸ್ವಲ್ಪ ಲಘುವಾಗಿ ನೀರನ್ನು ಕುಡಿಬೇಕು. ಊಟದ ಕೊನೆಯಲ್ಲಿ ಯಾರು ಜಾಸ್ತಿ ನೀರು ಕುಡಿತಾರೋ ಅಂಥವ್ರಿಗೆ ಸ್ಥೂಲಕಾಯಗಳು ಬರುತ್ತೆ. ಹಾಗಾಗಿ ಹೆಚ್ಚು ನೀರನ್ನು ಕುಡಿಬಾರ್ದು. ಇದನ್ನು ಪಾಲನೆ ಮಾಡಿಕೊಂಡು ಈ ಮಜ್ಜಿಗೆಯನ್ನು ಬಳಸಬೇಕು. ಇನ್ನು ರಾತ್ರಿಯ ಹೊತ್ತಲ್ಲಿ ಮಲಗುವಾಗ ಊಟ ಎಲ್ಲ ಆಗಿ ಸುಮಾರು ಒಂದು ಎರಡು ಅವರ್ ಗ್ಯಾಪ್ ಕೊಟ್ಟು ಆನಂತರ ಮಲ್ಕೊಳ್ಳುವಾಗ ಒಂದು ಲೋಟ ಹಾಲಿಗೆ ಅರಿಶಿಣವನ್ನು ಹಾಕಿ ಕುಡಿಬೇಕು. ಈ ರೀತಿ ಮಾಡೋದ್ರಿಂದ ನಿದ್ದೆಯೂ ತುಂಬ ಚೆನ್ನಾಗಿ ಬರುತ್ತೆ. ಆಗ ನಿಮ್ಮ ಏನು ಹೊಟ್ಟೆಯಲ್ಲಿರುವಂತಹ ಜಠರಾಗ್ನಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದಿಷ್ಟು ಡೈಜೆಷನ್ ಪ್ರಾಬ್ಲಮ್ಗೆ ಇವತ್ತಿನ ನಾವು ಆಯುರ್ವೇದಿಕ್ ಟಿಪ್ಸ್ನ ಕೊಟ್ಟಿದ್ದೀವಿ. ಇದನ್ನು ಪಾಲನೆ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ, ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.